ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಕರ್ನಾಟಕ ರಾಜ್ಯೋತ್ಸವದ ಪ್ರಯುಕ್ತ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥ ವ್ಯಕ್ತಿಗಳನ್ನು ಸನ್ಮಾನಿಸಲಿದೆ. ಈ ಕಾರ್ಯಕ್ರಮದಲ್ಲಿ ಕ್ಯಾನ್ಸರ್ ರೋಗಿಗಳ ಸಹಾಯಾರ್ಥಕವಾಗಿ ಕರ್ನಾಟಕ ಮಾಧ್ಯಮ ಮಿತ್ರ ಬಳಗದ ವತಿಯಿಂದ Olympus Group of Hospital RR Nagar ಅವರ ಸಹಕಾರದೊಂದಿಗೆ ಈ ಸಮಾಜಮುಖಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಸಲಾಮ್ ಅಲೈಕುಮ್, ನಮಸ್ತೆ ಎಲ್ಲರಿಗೆ. ನಾನು ಕ್ಯಾನ್ಸರ್ ಪೇಷಂಟು, ಪರ್ವೀನ್ ತಾಜ್ ಅಂತ ನನ್ನ ಹೆಸರು. ನನ್ಗೆ ತುಂಬ ಕಾಯಿಲೆ, 5 ವರ್ಷದಿಂದ ಕಾಯಿಲೆಯಿಂದ ಹೋಗ್ತಾ ಇದ್ದೀನಿ. ಎಲ್ಲ ಹಾಸ್ಪಿಟ್ಲು ಹೋಗಿ ಏನೇನು ಟ್ರೀಟ್ಮೆಂಟ್ ತಗೊಂಡ್ರೆ ಏನೂ ಕಮ್ಮಿ ಆಗಿಲ್ಲ. ಈ ಹಾಸ್ಪಿಟ್ಲಿಗೆ ಬಂದೆವು, ಒಲಿಂಪಿಕ್ ಹಾಸ್ಪಿಟ್ಲು. ಇದು ನಾನು ಬಂದಿದ್ದು ಇದ್ರ ಕಾರಣ ಎಲ್ಲ ಚಂದ್ರು ಸಾರು. ನೋವಾಗುತ್ತೆ ಸರ್, ಅವರೆಲ್ಲ ನನಗೆ ಎಷ್ಟು ಹೆಲ್ಪ್ ಮಾಡ್ತಾಯಿದ್ದಾರೆ, ಅವ್ರ ಬಗ್ಗೆ ನಾನು ಹೇಳಕ್ಕೆ ತುಂಬ ಖುಷಿ ಆಗ್ತಿದೆ. ಅರಸೀಕೆರೆ ಉಮೇಶು, ಟಿ ನಾಗರಾಜು, ಆಡುಗೋಡಿ ಶ್ರೀನಿವಾಸು, ಆಮೇಲೆ ಒಲಿಂಪಿಕ್ ಹಾಸ್ಪಿಟ್ಲಲ್ಲಿ ಎಷ್ಟು ಜನ ಇದ್ದಾರೆ ಎಲ್ಲ ಎಲ್ಲರೂ ಸೇರಿ ನನಗೆ ಎಷ್ಟು ಚೆನ್ನಾಗಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.